ನಮ್ಮ ರಾಜ್ಯದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಮೂಲಭೂತ ಸೌಕರ್ಯಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಖಾಸಗಿ ಶಾಲೆಗಳಿಗೂ ಪೈಪೋಟಿ ನೀಡುವಷ್ಟು ಸಾಮರ್ಥ್ಯವನ್ನು ಹೊಂದಿವೆ ಎಂದು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಂಸದ ರಾಜಶೇಖರ ಪಾಟೀಲ್ ಹಿಟ್ನಾಳ್ ಮೊರಾರ್ಜಿ ಶಾಲೆಗಳ ಗುಣಮಟ್ಟದ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ ಮಸ್ಕಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲಾ ಕಟ್ಟಡಗಳು ಮತ್ತು ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿವಿಧ ಕಟ್ಟಡಗಳ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಮೆಗಾ ಮ್ಯಾಕ್ರೋ ಹಾಗೂ ಸಾಮಾನ್ಯ ಯೋಜನೆಯಡಿ ಒಂದು ಕೋಟಿ ಹದಿನಾಲ್ಕು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ನಿರ್ಮಿಸಲಾಗಿರುವ ತರಗತಿ ಕೊಠಡಿಗಳು ಪ್ರಯೋಗಾಲಯದ ಕೊಠಡಿಗಳು ಶೌಚಾಲಯಗಳು ಮಹಿಳಾ ವಿಶ್ರಾಂತಿ ಕೊಠಡಿಗಳು ಮತ್ತು ಆಡಿಟೋರಿಯಂ ಹಾಲ್ನ ಕಟ್ಟಡಗಳ ಸಂಕೀರ್ಣವನ್ನು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವ ಕೆ ರಾಜಶೇಖರ್ ಹಿಟ್ನಾಳ್ ಉದ್ಘಾಟಿಸಿದರು ಜೊತೆಗೆ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸನಗೌಡ ತುರುವಿಹಾಳ ನೆರೆಯ ತಾಲೂಕು ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಹಂಪನಗೌಡ ಬಾದಲಿ ಮಲ್ಲಿಕಾರ್ಜುನ ಪಾಟೀಲ್ ಎದ್ದಲದಿನ್ನಿ ಕೈಜೋಡಿಸಿದರು ಇವರೊಂದಿಗೆ ಮಸ್ಕಿ ತಹಸೀಲ್ದಾರ್ ಡಾ ಮಲ್ಲಪ್ಪ ಎರಗೋಳ್ ಇದ್ದರು ನಂತರ ಅನತಿ ದೂರದ ಮಸ್ಕಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಹೆಚ್ಚುವರಿ ನೂತನ ಕಟ್ಟಡಗಳ ಉದ್ಘಾಟನಾ ಸಮಾರಂಭ ಹಾಗೂ ಸಿಬ್ಬಂದಿಗಳ ಗೃಹ ಕಟ್ಟಡ ರಂಗಮಂದಿರ ನಿರ್ಮಾಣ ಭೂಮಿ ಪೂಜೆ ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡ ಕಾಮಗಾರಿ ಭೂಮಿ ಪೂಜೆ ಮಾಡಿದರು ಈ ಸಂದರ್ಭದಲ್ಲಿ ಮಸ್ಕಿ ಶಾಸಕ ಬಸನಗೌಡ ತುರುವಿಹಾಳ ಸಿಂಧನೂರು ಕ್ಷೇತ್ರದ ಶಾಸಕ ಹಂಪನಗೌಡ ಬಾದಲಿ ಮಸ್ಕಿ ಪುರಸಭೆ ಅಧ್ಯಕ್ಷ ಮಲ್ಲಯ್ಯ ಅಂಬಾಡಿ ಮಾತನಾಡಿದರು ಲೋಕಸಭಾ ಸಂಸದರಾದಂಥ ಶ್ರೀ ರಾಜಶೇಖರ್ ವಿಟ್ನಾಳ್ ಸರ್ ಸಂಜನೂರು ವಿಧಾನಸಭಾ ಕ್ಷೇತ್ರದ ಹಿರಿಯರು ಜನಪ್ರಿಯ ಶಾಸಕರಾದಂಥ ಸಂಜನ್ಯ ಶ್ರೀ ನಿಮ್ಮನಗೌಡ ಬದಲಿ ಸರ್ ಅವರೇ ವೇದಿಕೆ ಮೇಲೆ ಹಸೀನರಾಗಿರ್ತಕ್ಕಂಥ ನಮ್ಮ ಪುರಸಭೆಯ ಮುಖ್ಯ ಮುಖ್ಯಾಧಿಕಾರಿಗಳಾದಂಥ ರೆಡ್ಡಿ ಸರ್ ಅವರೇ ಖಾಸಗಿಯ ದಂಡ ಅಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಮಲ್ಲಪ್ಪ ಯರಗೂಳ್ ಸರ್ ಅವರೇ ವೇದಿಕೆ ಮೇಲೆ ಹಸೀನರಾಗಿರ್ತಕ್ಕಂಥ ಎಲ್ಲ ಗನ್ಯ ಮಾನ್ಯರೇ ಎಲ್ಲ ಊರಿನ ಹಿರಿಯರೇ ಮಾಧ್ಯಮ ಸ್ನೇಹಿತರೆ ಇವತ್ತು ಸರ್ಕಾರ ಸಾಕಷ್ಟು ಅನುದಾನಗಳನ್ನು ವಸಂತ ಶಾಲೆಗೆ ಕೊಡ್ತಾ ಇದೆ ನಮ್ಮ ಮಕ್ಕಳು ಯಾಕ ವಿದ್ಯಾಭ್ಯಾಸ ನಡುವೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಕೋಟಿ ಕೋಟಿ ಹಣವನ್ನು ಇವತ್ತು ವಸಂತ ಶಾಲೆಗೆ ಖರ್ಚು ಮಾಡ್ಬೇಕಾದ್ರೆ ಬಡ ಮಕ್ಕಳು ಇರ್ತಾರೆ ಹಾಗಾಗಿ ಅವರಿಗೆ ಏನಾದರೂ ಒಂದು ಸೌಲಭ್ಯಗಳನ್ನು ಮಾಡಬೇಕಂತೇಳಿ ಇವತ್ತು ಈ ಒಂದು ಕಟ್ಟಡ ಇರ್ಬೋದು ಈ ಒಂದು ಉದ್ಘಾಟನೆ ಇರ್ಬೋದು ಸರ್ಕಾರ ಮಾಡ್ತಾ ಇದೆ ಹಾಗಾಗಿ ಮಕ್ಕಳಲ್ಲಿ ಒಂದು ವಿನಂತಿ ಮಾಡಿಕೊಳ್ಳೋದಿಷ್ಟೇ ನಾನು ನೀವು ವಿದ್ಯಾಭ್ಯಾಸ ಮಾಡಿ ಏನಾದರೂ ಒಂದು ಸಾಧನೆ ಮಾಡಿದಾಗ ಮಾತ್ರ ನಿಮ್ಮ ಬದುಕಿಗೆ ಒಂದು ಅರ್ಥ ಸಿಗ್ತದೆ ಇಲ್ಲದೆ ಹೋದರೆ ಯಾರು ಏನು ಮಾಡೋಕ್ಕಾಗಲ್ಲ ಹಾಗಾಗಿ ಮಕ್ಕಳು ವಿದ್ಯಾವಂತರಾಗಲಿ ಈ ಸರ್ಕಾರ ಸೌಲಭ್ಯಗಳನ್ನು ಇನ್ನೂ ಹೆಚ್ಚಿನ ಅನುದಾನವನ್ನು ನಮ್ಮ ಮೊರಾರ್ಜಿ ದೇಸಾಯಿ ಸ್ಕೂಲ್ಗೆ ಕೊಡಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ವಸತಿ ಶಾಲೆ ಮಸ್ಕಿ ಹೆಚ್ಚುವರಿ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಸಹೋದರರು ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಸುಂಧಣ್ಣ ತುರ್ವಾಡ್ ಅವರೇ ಮತ್ತೋರ್ವ ಹಿರಿಯ ಶಾಸಕರು ಶಾಸಕರಾದಂಥ ಅಂಪುಲ್ಗೌಡ್ ಬಾದಾಲಿ ಸಾರ್ ಅವರೇ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಯ್ಯ ಅಂಬಾಡಿರವ್ರೆ ಸಮಾಜ ಕಲ್ಯಾಣ ಜಿಲ್ಲಾಧಿಕಾರಿ ಅಧಿಕಾರಿ ಚಿದಾನಂದ ಅವರೇ ಯುವ ಅವರಾಗಿರ್ತಕ್ಕಂಥ ಅಂಬರೀಶ್ ಅವರೇ ಮಲ್ಲಯ್ಯ ತಸೀಂದ್ರಾಗಿರ್ತಕ್ಕಂಥ ಮಲ್ಲಪ್ಪ ಅವರೇ ವೇದಿಕೆ ಮೇಲೆ ಆಶ್ರಿಯರ್ ಆಗಿರ್ತಕ್ಕಂಥ ಗೌರವ ಆಯ್ತ ಗಣ್ಯ ಮಾನೆಯರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ ಮಕ್ಕಳೇ ಇವತ್ತು ಮುರಾರ್ಜಿ ವಸತಿ ಶಾಲೆಯ ಬೋಧಕರ ಮತ್ತು ಬೋಧಕೇತರ ವಸತಿ ನಿಲಯಗಳ ಉದ್ಘಾಟನೆ ಇವತ್ತು ಮುರಾರ್ಜಿ ವಸತಿ ಶಾಲೆಗಳು ಬಂದ ಮೇಲೆ ಒಂದು ರಾಜ್ಯದಲ್ಲಿ ವಸತಿ ಶಾಲೆಗಳ ಮುಂಚೆ ಏನು ನವೋದಯ ಶಾಲೆಗಳಿದವು ಅದೇ ಮಾದರಿಯಲ್ಲಿ ಇವತ್ತು ರಾಜ್ಯದಲ್ಲಿ ಮೊರಾರ್ಜಿ ವಸತಿ ಶಾಲೆಗಳನ್ನು ನಿರ್ಮಾಣ ಮಾಡಿ ಇವತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ಒಳ್ಳೆ ಇವತ್ತು ಕ್ವಾಲಿಟಿ ಎಜುಕೇಶನ್ ಕೊಡೋದ್ರ ಜೊತೆಗೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮೂಲಕ ಇವತ್ತು ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಮೂಲಕ ಕೊಡುವಂತ ಕೆಲಸ ಆಗ್ತಾ ಇದೆ ಇದು ಭಾರಿ ಶ್ಲಾಘನೀಯ ವಿಷಯ ಯಾಕಂದ್ರ ನಾವು ನೋಡ್ಬೋದು ಜಾಗತಿಕವಾಗಿ ಬಹಳ ವೇಗವಾಗಿ ಬೆಳೀತಾ ಇದೆ ಶಿಕ್ಷಣ ಇವತ್ತು ಪ್ರೈವೇಟ್ ಶಾಲೆಗಳು ಬಹಳಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು ಶಿಕ್ಷಣ ಗುಣಮಟ್ಟ ಇರಬಹುದು ಎಲ್ಲವನ್ನು ಕೂಡ ಮೂಲಭೂತ ಸೌಕರ್ಯವನ್ನು ಕೊಡೋದ್ರ ಮೂಲಕ ಇವತ್ತು ಎಲ್ಲ ಆರ್ಥಿಕವಾಗಿ ಮುಂದುವರೆದ್ರೆ ಮಾತ್ರ ಪ್ರೈವೇಟ್ ಶಾಲೆಗೆ ಹೋಗ ಆದ್ರೆ ನಮ್ಮ ಆರ್ಥಿಕವಾಗಿ ಹಿಂದುಳಿದ ಅಂತ ಇವತ್ತು ಶಿಕ್ಷಣ ವ್ಯವಸ್ಥೆ ಇರಬೇಕು ಇನ್ಫ್ರಾಸ್ಟ್ರಕ್ಚರ್ ಹೇಳಿ ಮುರಾರ್ಜಿ ವಸತಿ ಶಾಲೆಗಳನ್ನು ಮಾಡೋದ್ರ ಮೂಲಕ ಸುಮಾರು ಈಗ ಹೋಬಳಿ ಒಂದು ತೆಗಿಬೇಕನ್ನ ವಿಚಾರವನ್ನು ಸರ್ಕಾರ ಮಾಡಿದ್ರು ಈಗ ಮುರಾರ್ಜಿ ವಸತಿ ಶಾಲೆಗಳು ಇವತ್ತು ಪ್ರೈವೇಟ್ ಸ್ಕೂಲ್ಗಳು ಕೂಡ ಇವತ್ತು ಕಾಂಪಿಟೇಷನ್ ಮಾಡೋ ಲೆವೆಲ್ ಬೆಳೆದಿದ್ದಾವೆ ನಾವು ಮೊನ್ನೆ ನಮ್ಮ ಕುಕ್ನೂರ್ ಮುರಾರ್ಜಿ ವಸತಿ ಶಾಲೆ ಬಗ್ಗೆ ನಾವು ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಕಮಿಷನರ್ ಹತ್ರ ಹೋಗಿದ್ವಿ ನಮ್ಮ ಎಂಬತ್ ಮೂರನೇ ವರ್ಷದಲ್ಲಿ ಸ್ಟಾರ್ಟ್ ಆಗಿದ್ದು ಜವಾಹರ್ ನವರ ವಿದ್ಯಾಲಯ ಕಟ್ಟಡ ಬಹಳ ಹಳೇದಾಗಿದೆ ನೀವು ಒಂದು ನೂರು ಕೋಟಿ ರೂಪಾಯಿ ಅಂತ ಹೋಗಿದ್ವಿ ಅವಾಗ ಅವ್ರು ಹೇಳ್ತಾ ಇದ್ರೆ ಕಟ್ಟಡ ರಿಪೇರಿ ಕೊಡ್ತೀವಿ ಕಟ್ಟಡ ಕಟ್ಟಡ ಹೊಸ ಅವಕಾಶ ಇಲ್ಲ ಮಾತಾಡ್ತಾ ಹೇಳಿದ್ವಿ ನಾವು ಸರ್ ನೀವೀಗ ಮೂವತ್ತು ವರ್ಷದ ಬಿಲ್ಡಿಂಗ್ ಹೇಳ್ತಿದಿರಿ ನಮ್ಮ ರಾಜ್ಯಗಳ ನವೋದಯ ಮಾದರಿ ನವೋದಯ ಮಾದರಿ ಅಂತನ ಇವತ್ತು ಮೂರಾಜಿನ ಶಾಲೆಗಳನ್ನ ಮಾಡಿದಾರ ಆದ್ರ ಬಿಲ್ಡಿಂಗ್ ಗಳು ವ್ಯವಸ್ಥೆಗಳು ಇದಕ್ಕಿಂತ ಬಹಳ ಚೆನ್ನಾಗಿದಾವ ಮುಂದೆ ದಿನಗಳಲ್ಲಿ ಬಿಲ್ಡಿಂಗ್ ಹೊಸ ಕಟ್ಟಲಿಕ್ಕರ ನಮ್ಮ ಜೆ ಎನ್ ವಿ ಗಳಿಗೆ ಜವಾಹರ್ ನವದಯ್ ವಿದ್ಯಾಲಯ ಅಡ್ಮಿಷನ್ ಬರ್ಲಕ ಅಂದ್ರೆ ಸತ್ಯ ಅಂತ ಕೊಡುವ ಪಿಂಟ್ರ ಇಲ್ಲ ರಾಜ್ಯದಲ್ಲಿ ನಿಮ್ ರಾಜ್ಯದಲ್ಲಿ ದೇಶ ಸ್ಕೂಲ್ಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾವ್ ನಾವು ಕೂಡ ಆದ್ರೆ ಅಷ್ಟು ವ್ಯವಸ್ಥಿತವಾಗಿ ಇವತ್ತು ಶಾಲೆಯನ್ನು ಕಟ್ಟೋದ ಮೂಲಕ ಆರ್ಥಿಕವಾಗಿ ಹುಡುಗರಿಗೆ ಇವತ್ತು ಶಿಕ್ಷಣವನ್ನು ಕೊಡುವಂತ ಕೆಲಸ ಕೂಡ ಆಗ್ತಾ ಇದೆ ಅದ್ರ ಜೊತೆಯಲ್ಲಿ ಇವತ್ತು ನಮ್ ಬಸವ ಇವತ್ತು ಶಾಸಕರಾದ್ಮೇಲೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಕರಿತಿರ್ತಾರೆ ನನಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಸಂಶೋಧನೆ ಮಾಡಿದ್ಮೇಲೆ ಬಹಳಷ್ಟು ವಿಸಿಟ್ ಮಾಡಿದ ಬಂದ ಯಾವ್ದಾರ ಒಂದು ಅಡಿಗಲ್ಲಿ ಉದ್ಘಾಟನೆ ಇರುತ್ತೆ ಬಹಳಷ್ಟು ಕೆಲಸವನ್ನು ಕೂಡ ಮಾಡಿದಾರೆ ಅದ್ರ ಕೂಡ ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಇವತ್ತು ನಮ್ಮ ಅಂಪರಗೌಡ ಸಾಹೇಬರು ಎಲ್ಲ ಮುಖಂಡರ ಇವತ್ತು ಪ್ರಯತ್ನದಿಂದ ತ್ರೀ ಸೆವೆಂಟಿ ಒನ್ ಜೆ ಬಂದ್ಮೇಲೆ ಇವತ್ತು ನಮ್ದೇನ್ ರೀಜನಲ್ ಇಂಬ್ಯಾಲೆನ್ಸ್ ಇತ್ತು ಅದ್ರ ಜೊತೆಗೆ ಇವತ್ತು ತ್ರೀ ಸೆವೆಂಟಿ ಒನ್ ಮೂಲಕ ಇವತ್ತು ಸಾಕಷ್ಟು ಅನುದಾನ ಬರೋದ್ರಿಂದ ಶಿಕ್ಷಣದಲ್ಲಿ ಬಹಳಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗ್ತಾ ಇದೆ ಮತ್ತು ರಿಸರ್ವೇಶನ್ ಕೂಡ ಇವತ್ತು ಕಲ್ತಂತ ವಿದ್ಯಾರ್ಥಿಗಳಿಗೆ ಇವತ್ತು ಎಂ ಬಿ ಬಿ ಎಸ್ ಇರ್ಬೋದು ಇಂಜಿನಿಯರಿಂಗ್ ಸಿಟ್ ಇರ್ಬೋದು ಇವತ್ತು ನೌಕರಿ ಇರ್ಬೋದು ಎಲ್ಲ ಸಿಗಂತ ಕೂಡ ಕೆಲಸ ಕೂಡ ಆಗ್ತಾ ಇದೆ ಇವತ್ತು ಎಲ್ಲ ಇವತ್ತು ಮೂರಾದ ದೇಶ ಇರ್ಬೋದು ಎಲ್ಲ ಕ್ಷೇತ್ರದ ಅಭಿವೃದ್ಧಿಗೆ ಇವತ್ತು ಅಣ್ಣ ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನಿಮ್ಮ ಆಶೀರ್ವಾದ ಯಾವತ್ತೂ ಕೂಡ ಇವತ್ತು ಅವ್ರ ಮೇಲೆ ಮುಂದೆ ಕೂಡ ಇರಲಿ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗೆ ಬಹಳಷ್ಟು ದಿನದ ಬೇಡಿಕೆ ಆಗಿತ್ತು ಪೈ ಕೆನಲ್ ಸಾವಿರ ಕೋಟಿ ರೂಪಾಯಿ ಇವತ್ತು ರಿಲೀಸ್ ಮಾಡಿಸೋದ್ರ ಮೂಲಕ ಇವತ್ತು ರೈತರ ಅಭಿವೃದ್ಧಿ ಕೂಡ ಮಾಡ್ತಾ ಮಾಡ್ತಾರೆ ಮುಂದಿನ ದೇವಾಲಯ ತಮ್ಮ ಆಶೀರ್ವಾದ ಕೂಡ ಹೀಗೆ ಇರಲಿ ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಕೂಡ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನನಗೂ ಕೂಡ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ ಒನ್ ನನ್ನ ಆತ್ಮಹತ್ಯೆ ಬೇರೆ ಹೇಳ್ತೀನಿ ಜೈ